ಮಾಣಿಗುತ್ತು ಕುಟುಂಬದ ಪೂರ್ವಿಕರ ಹರಕೆಯ ಬಾಪ್ತು ಮಾಣಿಗುತ್ತು ಶ್ರೀ ಉಳ್ಳಾಲ್ತಿ ಅಮ್ಮನವರಿಗೆ ಧರ್ಮಮೆಚ್ಚಿ ಹಾಗೂ ಧರ್ಮ ನೇಮದ ಪ್ರೀತಿಯ ಕರೆಯೋಲೆ. ಆತ್ಮೀಯ ಭಗವತ್ ಭಕ್ತರೇ, ಮಾಣಿಗುತ್ತು ಭಂಡಾರದ ಮನೆ ಶ್ರೀ ಉಳ್ಳಾಲ್ತಿ ಬೆಮ್ಮೇರ್ ಗುಡ್ಡೆ ಚಾಮುಂಡಿ ಪಂಜುರ್ಲಿ ಮಲೆಕೊರತಿ ದೈವಗಳ ಧರ್ಮಚಾವಡಿ ಮಾಣಿ ಬಂಟ್ವಾಳ ಇಲ್ಲಿ ಇದೇ ಬರುವ ದಿನಾಂಕ 15/5/2024 ಬುಧವಾರ ರಾತ್ರಿ 7ಕ್ಕೆ ಭಂಡಾರ ಏರಿ ದಿನಾಂಕ 16/5/2024 ಗುರುವಾರ ಬೆಳಿಗ್ಗೆ 10ರಿಂದ ಮಾಣಿಗುತ್ತು ಕುಟುಂಬದ ಪೂರ್ವಿಕರ ಹರಕೆಯ ಬಾಪ್ತು ಮಾಣಿಗುತ್ತು ಶ್ರೀ ಉಳ್ಳಾಲ್ತಿ ಅಮ್ಮನವರಿಗೆ ಧರ್ಮಮೆಚ್ಚಿ ಅದೇ ದಿನ ರಾತ್ರಿ 9ರಿಂದ ಗ್ರಾಮ ದೈವಗಳಾದ ಅರಸು ಶ್ರೀ ಗುಡ್ಡೆಚಾಮುಂಡಿ, ಪ್ರಧಾನಿ ಶ್ರೀ ಪಂಜುರ್ಲಿ ಮತ್ತು ಬಂಟಿದಿ ಶ್ರೀ ಮಲೆಕೊರತಿ ದೈವಗಳಿಗೆ ಧರ್ಮ ನೇಮ ಬಲು ವಿಜೃಂಭಣೆಯಿಂದ ಜರುಗಲಿದೆ. ಆ ಪ್ರಯುಕ್ತ ಶ್ರೀ ಗುರು ದೇವತಾನುಗ್ರಹದಿಂದ ನಡೆಯಲಿರುವ ಈ ಧರ್ಮ ಕಾರ್ಯದಲ್ಲಿ ತಾವೆಲ್ಲರೂ ಸಹ ಕುಟುಂಬಿಕರಾಗಿ ಬಂಧು ಬಾಂಧವರೊಡಗೂಡಿ ಆಗಮಿಸಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೈವಗಳ ಕೃಪೆಗೆ ಪಾತ್ರರಾಗಿ ನಮ್ಮನ್ನು ಹರಸಬೇಕಾಗಿ ಅಪೇಕ್ಷಿಸುವ ಮಾಣಿಗುತ್ತು ಶ್ರೀ ನಾಗೇಶ್ ಶೆಟ್ಟಿ ಮತ್ತು ಮಾಣಿಗುತ್ತು ಕುಟುಂಬಸ್ಥರು.